ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Welcome back. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇವತ್ತು ಬಿಗ್ ಡೇ. prajwal revanna ವಿರುದ್ಧದ ಅತ್ಯಾಚಾರ ಪ್ರಕರಣ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗತ್ತೆ. ಕೆಆರ್ ನಗರದ ಮಹಿಳೆಯ ಅತ್ಯಾಚಾರ ಕೇಸ್ನಲ್ಲಿ ತೀರ್ಪು ಪ್ರಕಟ ಆಗತ್ತೆ. ಕಳೆದ ಹದಿನಾಲ್ಕು ತಿಂಗಳಿಂದ ಜೈಲಿನಲ್ಲೇ ಇರೋದು prajwal revanna. ಸಂತ್ರಸ್ತೆಯ ಹೇಳಿಕೆ, ಚಾಲಕ ಕಾರ್ತಿಕ್ನ ಹೇಳಿಕೆ, ಫೋರೆನ್ಸಿಕ್ ತಜ್ಞರು, ತನಿಖಾಧಿಕಾರಿ ಸೇರಿದಂತೆ ಇಪ್ಪತ್ತಾರು ಸಾಕ್ಷಿಗಳ ಹೇಳಿಕೆ ದಾಖಲಿಸಲಾಗಿದೆ. ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ. ಜುಲೈ ಹದಿನೆಂಟರಂದು ವಿಚಾರಣೆಯನ್ನ ಪೂರ್ಣಗೊಳಿಸಿತ್ತು ನ್ಯಾಯಾಲಯ. ತೀರ್ಪನ್ನ ಪ್ರಕಟಿಸಲಿದೆ ಇವತ್ತು. ನ್ಯಾಯಾಧೀಶ ಸಂತೋಷ ಗಜಾನನ ಭಟ್ ಅವರು ತೀರ್ಪನ್ನ ಪ್ರಕಟಿಸಲಿದ್ದಾರೆ. ಪ್ರಜ್ವಲ್ ತಪ್ಪಿತಸ್ಥ ಅಂತ ಸಾಬೀತಾದ್ರೆ ಜೈಲು ಶಿಕ್ಷೆ ಖಚಿತ. prajwal revanna ವಿರುದ್ಧ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿರೋದು. ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಆರೋಪದಡಿ ನಾಲ್ಕು ಕೇಸು. ಈ ಪೈಕಿ ಇವತ್ತು ಅತ್ಯಾಚಾರ ಪ್ರಕರಣದ ತೀರ್ಪು ಪ್ರಕಟ ಆಗತ್ತೆ. ಕೆಆರ್ ನಗರದ ಮನೆಗೆಲಸದ ಮಹಿಳೆ ಮೇಲಿನ ರೇಪ್ ಕೇಸ್ ಪ್ರಕರಣದ ತನಿಖೆ ನಡೆಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿತ್ತು ಸಿಐಡಿ, ಎಸ್ಐಟಿ. ಸೊ ನೋಡಿ, ಈಗ ಇವತ್ತು ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಈಗ ಆಲ್ರೆಡಿ ವಾದ ಪ್ರತಿವಾದ ಎಲ್ಲವೂ ಕೂಡ ಆಗೋಗಿದೆ. ಕಾರು ಚಾಲಕ ಕಾರ್ತಿಕ್ ಕೂಡ ಇದರಲ್ಲಿ ಸಾಕ್ಷಿದಾರನೇ. ಸೊ ಹೀಗಿರ್ಬೇಕಾದ್ರೆ ಕಂಪ್ಲೀಟ್ ಆಗಿ ವಾದ ಪ್ರತಿವಾದವನ್ನ ಆಲಿಸಿರುವಂಥ ಕೋರ್ಟ್ ಇವತ್ತು ಯಾವ ತೀರ್ಪನ್ನ ಪ್ರಕಟ ಮಾಡುತ್ತೆ? ಈತ ಅಪರಾಧಿಯೋ ಅಥವಾ ಈ ಕೇಸ್ನಲ್ಲಿ ಖುಲಾಸೆ ಆಗುತ್ತೋ ಏನಾಗತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಹಾಗಾಗಿ ಇದನ್ನ ಬಿಗ್ ಡೇ ಅಂತ ಕರೆಯಲಾಗ್ತಾ ಇದೆ. ಇವತ್ತು ದೋಷಿಯೋ ನಿರ್ದೋಷಿಯೋ ಅನ್ನೋದು ಪ್ರಕಟ ಆಗತ್ತೆ. ಈಗಾಗಲೇ ಈ ಪ್ರಕರಣದಲ್ಲಿ ಸ್ಥಳ ಮಹಾಜರು ಸೇರಿ ಸಾಕ್ಷಿಗಳ ಹೇಳಿಕೆ ಸೇರಿ ಪ್ರತಿಯೊಂದು ಮಾಹಿತಿಯನ್ನ ಕಲೆ ಹಾಕಲಾಗಿದೆ. prajwal revanna ದೋಷಿಯೋ ನಿರ್ದೋಷಿಯೋ ಇವತ್ತೇ ಪ್ರಕಟ ಆಗತ್ತೆ. ದೋಷಿ ಅಂತ ಸಾಬೀತಾದ್ರೆ ಪ್ರಜ್ವಲ್ ರೇವಣ್ಣಗೆ ಜೈಲೇ ಗತಿ. ಕನಿಷ್ಠ ಅಂತಂದ್ರೆ ಒಂದು ಹತ್ತು ವರ್ಷ ಜೈಲು ಶಿಕ್ಷೆ ಆಗತ್ತೆ. ಗರಿಷ್ಠ ಅಂತಂದ್ರೆ ಜೀವಾವಧಿ ಶಿಕ್ಷೆ ನೀಡುವಂತ ಸಾಧ್ಯತೆ ಕೂಡ ಇದೆ. ಒಂದು ವೇಳೆ ನಿರ್ದೋಷಿ ಅಂತ ತೀರ್ಪು ಬಂದ್ರೆ ಪ್ರಜ್ವಲ್ಗೆ ಒಂದು ಬಿಗ್ ರಿಲೀಫ್. ಆದ್ರೆ ಬಿಗ್ ರಿಲೀಫ್ ಸಿಕ್ಕಿದ್ರೂ ಪ್ರಜ್ವಲ್ ರೇವಣ್ಣಂಗೆ ಬಿಡುಗಡೆ ಭಾಗ್ಯ ಅನ್ನೋದು ಖಂಡಿತವಾಗಿಯೂ ಇಲ್ಲ. ಯಾಕಂದ್ರೆ ಇನ್ನೂ ಆತನ ಮೇಲೆ ಕೇಸ್ ಇದೆ. ಹೊಳೆ ನರಸೀಪುರ ಕೇಸ್ನಲ್ಲಿ ಜಾಮೀನು ಅರ್ಜಿ ವಜಾ ಮಾಡಿದೆ ಕೋರ್ಟು. ಹೀಗಾಗಿ ಇವತ್ತು ಪ್ರಜ್ವಲ್ ಪರವಾಗಿ ಆದೇಶ ಬಂದ್ರೂ ಪರಪ್ಪನ ಅಗ್ರಹಾರವೇ ಗತಿ, ಅಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಸೊ ನಾಲ್ಕು ಕೇಸ್ ಇರೋದು, ಅದ್ರಲ್ಲಿ ಒಂದು ಕೇಸಲ್ಲಿ ಈಗಾಗಲೇ ಜಾಮೀನು ಅರ್ಜಿ ವಜಾ ಆಗಿದೆ. ಮತ್ತೊಂದು ಕೇಸ್ನ ಪ್ರಮುಖ ತೀರ್ಪು, ಅಂತಿಮ ತೀರ್ಪು ಇವತ್ತು ಪ್ರಕಟ ಆಗತ್ತೆ. ಅಕಸ್ಮಾತ್ ಈ ಪ್ರಕರಣದಲ್ಲಿ ಈತನ ಪಾತ್ರ ಏನೂ ಇಲ್ಲ, ಈತ ನಿರ್ದೋಷಿ ಅಂತ ಆದ್ರೂ ಕೂಡ ಜೈಲಲ್ಲೇ ಇರಬೇಕಾಗತ್ತೆ. ಯಾಕಂದ್ರೆ ಇನ್ನುಳಿದ ಕೇಸ್ಗಳು ಇದ್ದಾವೆ. ಸೊ ಹಾಗಾಗಿ ಇವತ್ತಿನ ದಿನ ಒಂದು ಬಿಗ್ ಡೇ ಅಂತಲೂ ಕೂಡ ಆಗ್ತಾ ಇದೆ. prajwal revanna ದೋಷಿನೋ ನಿರ್ದೋಷಿನೋ ಒಂದು ಕೇಸ್ನಲ್ಲಿ ಅನ್ನೋದು ಇವತ್ತು ಗೊತ್ತಾಗತ್ತೆ. ಅಕಸ್ಮಾತ್ ಏನಾದರೂ ಈತ ತಪ್ಪು ಮಾಡಿದ ಹೌದು, ಈತ ದೋಷಿ ಅಂತ ಆಯಿತು ಅಂತಂದರೆ ಹತ್ತು ವರ್ಷ ಜೈಲಾದರೂ ಆಗಬಹುದು, ಅಥವಾ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದ್ರು, ಜೀವನ ಪರ್ಯಂತ ಜೈಲಲ್ಲೇ ಇರಬೇಕಾದಂಥ ಶಿಕ್ಷೆಯನ್ನು ವಿಧಿಸಿದ್ರು ವಿಧಿಸಬಹುದು. ಅದಾದ ನಂತರ ಪ್ರಜ್ವಲ್ ಪರವಾಗಿ ಅವರ ವಕೀಲರು ಶಿಕ್ಷೆ ಪ್ರಮಾಣವನ್ನು ಕಮ್ಮಿ ಮಾಡಿ ಹಾಗೆ ಹೀಗೆ ಅಂತ ಅವರು ಕೂಡ ವಾದವನ್ನು ಮಂಡಿಸಬಹುದು.